Hi friends, welcome back to Sanuloka Kannada vlogs. Friends, ಇವತ್ತು ಸಂಡೇ. ಸಂಡೇ ಅಂದರೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಸ್ಪೆಷಲ್ಲು, ನಾನ್ ವೆಜ್ ಸ್ಪೆಷಲ್ ಇದ್ದೇ ಇರುತ್ತೆ. ಸೊ ನಾವು ಈ ಸಂಡೇ ಫಿಶ್ ಮಾಡ್ತಾಯಿದ್ವಿ. ಇದು ಕ್ಲೀನ್ ಮಾಡ್ತಾ ಇರೋ ಫಿಶ್ ಬಂದು ಬಾಂಗಡ ಮೀನು. ತುಂಬ ಚೆನ್ನಾಗಿತ್ತು. ಸಾಂಬಾರು ಮಾಡಿದ್ದೆ ಈ ಫಿಶಿಂದ, ಟೇಸ್ಟ್ ಅಂತೂ ತುಂಬ ಆಸಮಾಗಿತ್ತು. ಎರಡು ಥರ ಫಿಶ್ ತೊಗೊಂಡು ಬಂದಿದ್ದರು, ಒಂದು ಅಂಜಲಿ ಫಿಶ್ಶು ಮತ್ತು ಈ ಥರ ಬಾಂಗಡ ಫಿಶ್ಶು. ನಾನು ಅಂಜಲಿ ಫಿಶಿಂದ ಫ್ರೈ ಮಾಡಿದ್ದೆ. ಸೊ ಫ್ರೈ ಮಾಡಲಿಕ್ಕೆ ನಾನು ಇಲ್ಲೊಂದು ಪೇಸ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನು ಖಾರದ ಪೌಡರ್ನ ಹಾಕ್ಕೊತಾ ಇದ್ದೀನಿ, ಖಾರದ ಪುಡಿ ಮನೇಲಿ ಮಾಡಿಸಿದ್ದು. ನೆಕ್ಸ್ಟು ಒಂದು ಸ್ಪೂನು ಧನಿಯಾ ಪೌಡರು. ಇದು ಧನಿಯಾ ಪೌಡರ್ ನಮ್ಮ ಕಡೆ ಇದನ್ನು ಸಾಂಬಾರು ಪೌಡರ್ ಅಂತ ಕರಿತೀವಿ ನಾವು. ಇದಕ್ಕೆ ನಾವು ಧನಿಯಾನ ಹುರ್ಕೊಳ್ಳೋದಿಲ್ಲ, ಬಿಸಿಲಲ್ಲೇ ಒಣಗಿಸ್ಬಿಟ್ಟು ಹಸಿ ಸಾಂಬಾರ ಅಂತ ಮಾಡ್ತೀವಿ ನಮ್ಮ ಕಡೆ. ನಾನ್ ವೆಜ್ಜಿಗೆ ಹಾಕೋಕ್ಕೆ, ಎಕ್ಸ್ಪೆಷಲಿ ಚಿಕನ್ ಸಾಂಬಾರು, ಮಟನ್ ಸಾಂಬಾರಿಗೆಲ್ಲ ಹಾಕಲಿಕ್ಕೆ ಅಂತ ಇದಕ್ಕೆ ರೆಡಿ ಮಾಡ್ತೀವಿ. ಧನಿಯಾನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇದಕ್ಕೆ ನಾವು ಚಕ್ಕೆ ಮಸಾಲೆ ಐಟಮ್ಸ್ ಏನು ಬರುತ್ತೆ ಪ್ರತಿಯೊಂದೂ ಹಾಕ್ಬಿಟ್ಟು ಹಸಿ ಸಾಂಬಾರ ಅಂತ ಮಾಡಿಟ್ಕೊಂಡಿರ್ತೀವಿ. ಆ ಸಾಂಬಾರನ ಒಂದು ಸ್ಪೂನ್ ಹಾಕಿದ್ದೀನಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ ಇದು. ಇದನ್ನು ನಾನು ಫಿಶ್ಶಿಗೆ ಎರಡೂ ಕಡೆ, ಕೆಳಗೆ ಮತ್ತು ಮೇಲೆ ಎರಡೂ ಕಡೆಯೂ ಚೆನ್ನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಏನು ಮಸಾಲೆ ಏನಿದೆ ಇದು ಚೆನ್ನಾಗಿ ಹಿಡಿಬೇಕು ಫಿಶ್ಗೆ. ಸೊ ನೋಡಿ, ಈ ಥರ ಫಿಶ್ನ ಎರಡೂ ಕಡೆಯೂ ನಾನು ಈ ಥರ ಮಾಡಿಟ್ಕೊಂಡಿರೋ ಅಂಥ ಮಸಾಲೆ ಪೇಸ್ಟನ್ನು ಚೆನ್ನಾಗಿ ಹಚ್ಚುತ್ತಾ ಇದ್ದೀನಿ. ಈ ಫಿಶು ಸ್ವಲ್ಪ ಕಾಸ್ಟ್ಲಿನೇ ಇದೆ. ಆಲ್ಮೋಸ್ಟ್ ಇದು ಒಂದು kg 1000 rupees ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಿಮಗೆ ಎಲ್ಲಾದರೂ ನಿಯರ್ ಬೈ ಈ ಥರ ಫಿಶ್ ಸಿಕ್ಕಿದ್ರೆ ತೊಗೊಂಡು ಬಂದು ಒಂದ್ಸಲ ಫ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಇನ್ನೂ ತಿನ್ನಬೇಕು ಅಂತ ಅನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಇದರಲ್ಲಿ ಮುಳ್ಳು ಇರೋದಿಲ್ಲ, ಸೆಂಟ್ರಲ್ ಒಂದು ಇರುತ್ತೆ ಅಷ್ಟು ದೊಡ್ಡ ಮುಳ್ಳು. ಅದನ್ನು ತೆಗೆದಾಕ್ಬಿಟ್ರೆ ಇನ್ನು ಮುಳ್ಳೇ ಇರೋದಿಲ್ಲ. ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ, ಮುಳ್ಳು ಸಿಗಾಕೊಳ್ಳುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ನೀವು ಒಂದ್ಸಲ ಈ ಫಿಶನ್ನ ತಂದು ಫ್ರೈ ಮಾಡಿಕೊಡಿ. ನೆಕ್ಸ್ಟು ಬಾಂಗಡ ಮೀನಿತ್ತಲ್ವ, ಸೊ ಆ ಮೀನನ್ನು ಸಾಂಬಾರು ಮಾಡಲಿಕ್ಕೆ ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್, ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಒಂದು 2 ಲವಂಗ, 2 ಮೆಣಸು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಟೊಮೊಟೊ, ಒಂದು ದೊಡ್ಡ ಈರುಳ್ಳಿಲಿ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದಕ್ಕೆ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು 2 ಸ್ಪೂನಷ್ಟು ಸಾಂಬಾರು ಪೌಡ್ರು, ನಾನ್ ವೆಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ ನಾವು, ಆ ಪೌಡರ್ನ 2 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ನೈಸಿಗೆ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ರುಬ್ಕೊಂಡಿದ್ದಾದಮೇಲೆ ನಾನಿಲ್ಲೊಂದು ಪಾತ್ರೆಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡ್ಬಿಟ್ಟು ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆನೆಲ್ಲನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಬಿಟ್ಟು ನೀರನ್ನು ನೋಡಿಕೊಂಡು ಹಾಕ್ಕೋಬೇಕು. ಏಕೆಂದರೆ ಫಿಶ್ ಸಾಂಬಾರಲ್ಲಿ ಫಿಶಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಈ ಸಾಂಬಾರೊಳಗೆ ಹಾಕಿದ್ಮೇಲೆ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಸಾಂಬಾರು ತೆಳುವಾಗ್ಬಿಡುತ್ತೆ. ಸೊ ಆಲ್ಮೋಸ್ಟು ಸಾಂಬಾರು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿರಿ. ಇದು ನಾವು ರುಬ್ಕೊಂಡಿದ್ದಂಥ ಹಸಿ ವಾಸನೆ ಎಲ್ಲ ಹೋಗೋ ತನಕ ಮಸಾಲೆ ಚೆನ್ನಾಗಿ ಒಂದು ಕುದಿ ಕುದಿಸ್ಕೋಬೇಕು. ಒಂದು ಕುದಿ ಎರಡು ಕುದಿ ಕುದ್ದಿದ್ದಾದಮೇಲೆ ಈ ಫಿಶನ್ನು ನಾವೇನು ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ವಿ, ಆ ಫಿಶನ್ನೆಲ್ಲ ಅಲ್ಲಲ್ಲಲ್ಲಲ್ಲೇ ಸ್ಪ್ರೆಡ್ ಮಾಡಿಕೊಂಡು ಹಾಕ್ತಾ ಹೋಗಬೇಕು. ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸು ಇದನ್ನು ಬೇಯಿಸ್ಕೋಬೇಕು. ತುಂಬ ಹೈ ಫ್ಲೇಮ್ ಮಾಡಬಾರ್ದು. ಫಿಶ್ ಬೇಯಲಿಕ್ಕೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಒಂದು 10 to 15 minutes ಒಳಗಡೆನೇ ಎಲ್ಲ ಬೆಂದೋಗ್ಬಿಡುತ್ತೆ. ಸೊ ಅದಾದಮೇಲೆ ನಾನು ಒಂದು ಸ್ವಲ್ಪ ಪ್ಲೇಟ್ ಓಪನ್ ಮಾಡಿಬಿಟ್ಟು ಮತ್ತೆ ಒಂದು ಕಡೆ ಸ್ವಲ್ಪ ಮೇಲಿರೋದೆಲ್ಲ ಸ್ವಲ್ಪ ಮಸಾಲೆ ಹತ್ತಲಿ ಅಂತೆಲ್ಲ ತಿರುವಾಕ್ಬಿಟ್ಟು ಮತ್ತೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಬಿಟ್ಟೆ. ಇದು ಈ ಫಿಶ್ ಅಂತೂ ತುಂಬಾ ಬೇಗನೆ ಆಗೋಯ್ತು, ತುಂಬ ಬೇಗ ಬೆಂದೋಯ್ತು. ನೆಕ್ಸ್ಟು ಫಿಶ್ ಸಾಂಬಾರು ಆಗೋಯ್ತು. ನೆಕ್ಸ್ಟು ನಾನು ಈ ಕಡೆ ಮಸಾಲೆ ಏನು ಕೋಟಿಂಗ್ ಮಾಡಿಟ್ಟಿದ್ದೆ ಫ್ರೈ ಮಾಡಲಿಕ್ಕೆ ಅಂತ, ಸೊ ಆ ಫಿಶನ್ನು ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲೊಂದು ನಾನ್ ಸ್ಟಿಕ್ ತವಾದಲ್ಲೇ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಲೋ ಫ್ಲೇಮಲ್ಲಿ ಎರಡೂ ಕಡೆ ಒಂದು 5 to 10 minutes medium ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೆಂದಷ್ಟು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ಇದು ಮಕ್ಳಿಗೆ ಮಾತ್ರ ಖಂಡಿತ ಮಾಡಿಕೊಡಿ, ತುಂಬ ಚೆನ್ನಾಗಿದೆ. ಇದು ಫಿಶ್ ಸಾಂಬಾರು ಮತ್ತು ಫಿಶ್ ಫ್ರೈ, ಅದ್ರ ಜೊತೆಗೆ ಬಿಸಿ ರೈಸು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.